ಎಲ್ಲ ನಮ್ಮ ರಾಜ್ಯದ ವಿವಿಧ ಭಾಗದಿಂದ ಬಂದಂಥ ಎಲ್ಲ ರೈತ ಮುಖಂಡರೇ ಹಾಗೂ ಎಲ್ಲ ನಮ್ಮ ರೈತ ಮಹಿಳೆಯರೇ ಹಾಗೂ ಎಲ್ಲ ನಮ್ಮ ರೈತ ಅನ್ನದಾತರೇ, ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತು ಹೇಳಿದರು ಅಂಬ್ಲೆಯವರು, ಮೇನ್ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾನು ಯಾಕಂದ್ರೆ ಸುಮಾರು ಜನ ಬಂದಿದ್ದೇವೆ ಇಲ್ಲಿ. ಇವತ್ತಿನ ಪರಿಸ್ಥಿತಿ ಹೆಂಗೈತಪ್ಪ ಅಂದ್ರೆ ವಿಷಯವನ್ನು ಮಾತ್ರ ಮಾತಾಡೋದ. ಯಾಕಂತಂದ್ರೆ ವಿಷಯ ಏನಾಗೈತಿ ಮತ್ತೊಂದು, ಯಾಕಂದ್ರೆ ಭಾಷಣ ಕೇಳುವಂಥ ಮನಸ್ಥಿತಿ ನಿಮಗೂ ಇಲ್ಲ, ಮಾತಾಡೋರ್ಗಂತೂ ಮೊದಲಿಲ್ಲ. ಯಾಕಂದ್ರೆ ಎಲ್ಲರೂ ಇವತ್ತಿನ ಏನಾಗೈತಪ್ಪ ಅಂತಂದ್ರೆ ಪರಿಸ್ಥಿತಿನ ಹಂಗೆ ಬಂದು ನಿಂತೈತೆ. ಯಾಕಂದ್ರೆ ಎಲ್ಲರೂ ತಿಳುವಳಿಕೆ ಪ್ರಜ್ಞಾವಂತರದಿರಿ. ಯಾವ ಥರ ಪ್ರಜ್ಞಾವಂತರದವಂದ್ರೆ ಕೇವಲ ನಮ್ಮ ಫಾಯ್ದೆ ಎಲ್ಲಿ ಆಗತ್ತಿ ಅಲ್ಲಿದನ್ನು ವಿಚಾರ ಮಾಡುವಂಥ ಪ್ರಜ್ಞೆ ಫಾಯ್ದೆ ಅಲ್ಲಿ ಮಟ್ಟ ಪ್ರಜ್ಞಾವಂತರಾಗಿದೆ ಸಮಾಜ. ಅದಕ್ಕಾಗಿ ವಿಷಯವನ್ನು ಏನದಾವಪ್ಪ ಅಂತಂದ್ರೆ ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಇಪ್ಪತ್ತ್ಮೂರು ಡಿಸೆಂಬರಲ್ಲಿ ರೈತ ದಿನಾಚರಣೆ ಹಾಗೂ ಒಂಬತ್ತನೇ ತಾರೀಕು ದಿನ ನಮ್ಮ ಸುವರ್ಣಸೌಧದಲ್ಲಿ ಚಳಿ ಚಳಿಗಾಲದ ಅಧಿವೇಶನದ ಬಗ್ಗೆ ಚರ್ಚೆ ಇದೆ. ಉದ್ದೇಶ ಏನಪ್ಪಾ ಅಂತಂದ್ರೆ, ಈಗ ನಾವು ಸುಮಾರು ಸರಿ ನೋಡಿದ್ದೇವೆ, ಲಕ್ಷಗಟ್ಟಲೆ ಜನ ಸೇರಿಸ್ತೇವೆ ಅಂತಾರ, ನಮ್ಮ ರೈತರು ಕೂಡೋದು ಐದು ಸಾವಿರ ಮೇಲೆ ಯಾವತ್ತೂ ಕೂಡಿಲ್ಲ. ಯಾಕಂತಂದ್ರೆ ಪರಿಸ್ಥಿತಿ ಹಂಗಾಗಿದೆ. ಯಾಕೆ ಹಿಂಗಾಗಿದೆಪ್ಪ ಅಂತಂದ್ರೆ ಅನೇಕ ಕಾರಣಗಳಿದಾವೆ. ಇವತ್ತು ನಾ ತಮಗೆ ಹೇಳ್ತೇನೆ, ಉತ್ತರ ಕರ್ನಾಟಕ ಪರಿಸ್ಥಿತಿ ಈ ತರ ಆಗಿದೆ ಅಂದ್ರೆ ದಕ್ಷಿಣ ಕರ್ನಾಟಕದಲ್ಲಿ ಅನೇಕ ಸದನಗಳು ನಡೀತಾವು, ಯಾರು ಕೂಡ ಅಲ್ಲಿ ಬಂದು ಯಾರೂ ಒಂದು ಹೋರಾಟ ಮಾಡೋದಿಲ್ಲ. ಕೇವಲ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸದನ ನಡೆದಾಗ ದಕ್ಷಿಣ ಕರ್ನಾಟಕದಲ್ಲಿ ಇದ್ದಂಥವ್ರು ಕೂಡ ಅಲ್ಲಿ ಬಂದು ಸನದ ಸದನದಲ್ಲಿ ಸ್ಟ್ರೈಕ್ ಮಾಡುವಂಥದ್ದು ಮತ್ತೊಂದು ಇನ್ನೊಂದು ಆಗ್ತಾ ಇದೆ. ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಏನು ಕೊರತೆಗಳದಾವ, ಯಾಕಂದ್ರೆ ನಮ್ಮ ನಮ್ಮ ನಾಡಿನಲ್ಲಿ ಇವತ್ತು ನೀರು ಹರಿತಾ ಇದೆ, ನೀರು ಹರಿದ್ರೂ ಕೂಡ ನಮ್ಮ ನೀರಾವರಿ ವ್ಯವಸ್ಥೆ ಸರಿಯಾದಂಥದ್ದಿಲ್ಲ. ನಮ್ಮ ಬೈಲಹೊಂಗಲದಲ್ಲಿ ನೋಡ್ತಾ ಇರ್ಬೋದು ನೀವು, ಮಲಪ್ರಭಾ ನದಿ ಇದ್ರೂ ಕೂಡ ಇವತ್ತು ನಮ್ಮ ನೀರಾವರಿ ವ್ಯವಸ್ಥೆ ಇಲ್ಲ. ಅನೇಕ ತೊಂದರೆಗಳಿದಾವೆ ನಮಗೆ. ಅಂಥವನ್ನು ನಾವು ಚರ್ಚೆ ಮಾಡ್ಬೇಕಂದ್ರೆ ಕೇವಲ ಲಕ್ಷಾಂತರ ಜನ ನಾವು ಕಟ್ಕೊಂಡು ಹೋಗಿ ಹೋರಾಟ ಮಾಡೋದ್ರಿಂದ ಆಗೋದಿಲ್ಲ. ಇದನ್ನ ತಾವೊಂದು ಚರ್ಚೆ ಮಾಡ್ರಿ ಎಲ್ಲರೂ. ಉತ್ತರ ಕರ್ನಾಟಕದ ಸಮಸ್ಯೆಗಳು, ದಕ್ಷಿಣ ಕರ್ನಾಟಕದ ಸಮಸ್ಯೆಗಳನ್ನ ಎಲ್ಲರೂ ತಾವು ಮುಖಂಡರು ಚರ್ಚೆ ಮಾಡಿ, ಚರ್ಚೆ ಮಾಡಿ ಒಂದು ನಿರ್ಣಯಕ್ಕೆ ಬನ್ನಿ. ನಿರ್ಣಯಕ್ಕೆ ಬಂದು ಎಲ್ಲರೂ ಕೂಡಿ ಏನು ಮಾಡಿದ್ರೆ ನಮ್ಮ ರೈತ ಉದ್ಧಾರ ಆಗ್ತಾರ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಯಾಕಂತಂದ್ರೆ ಇವತ್ತು ನಾವು ರೈತ ಸಂಘದಲ್ಲಿ ಇದ್ರೂ ಕೂಡ ಒಂದೊಂದು ಪಕ್ಷಕ್ಕೆ ಎಲ್ಲರೂ ಅಂಟುಕೊಂಡವರೇ ಇದ್ದೇವೆ. ದಯಮಾಡಿ, ಯಾಕಂತಂದ್ರೆ ರೈತರ ವಿಷಯ ಬಂದಾಗ ಎಲ್ಲರೂ ಸಂಘಗಳನ್ನು ಬಿಡು, ಎಲ್ಲ ತಾವು ಮಾಡ್ತಾ ಇರುವಂಥ ಯಾವುದೇ ಪಕ್ಷದಲ್ಲಿರಲಿ ಅದನ್ನೆಲ್ಲ ಮರೆತು ರೈತರಿಗೆ ಉದ್ಧಾರ ಆಗುವಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಒಗ್ಗೂಡಬೇಕು. ನಾವು ಹೇಳೋದು ಇಷ್ಟೇ ನಿಮಗೆ. ಅದಕ್ಕಾಗಿ ಅನೇಕ ಮುಖಂಡರು ಮಾತಾಡೋರು ಇದ್ದಾರೆ. ಅನವಶ್ಯಕವಾದಂಥ ಚರ್ಚೆಗಳು ಬೇಡ. ಯಾಕಂತಂದ್ರೆ ಭಾಷಣಗಳೆಲ್ಲ ಮುಗಿದಿದಾವು. ಈಗ ಏನಾದರೂ ಉಳಿದಿದ್ರೆ ಕೆಲಸಗಳಾಗಬೇಕು. ರೈತರ ಅನೇಕ ಸಮಸ್ಯೆಗಳದಾವು. ನಮ್ಮ ಉತ್ತರ ಕರ್ನಾಟಕದಂತರೂ ನೀರಿನ ಸಮಸ್ಯೆ, ನೀರಾವರಿ ಸಮಸ್ಯೆ ಅಂತೂ ಪೂರ ಜೀರೋ ಇದೆ. ನಮ್ಮಲ್ಲಿ ನೀರು ಹುಟ್ಟಿದ್ರು ಕೂಡ ನಮ್ಮ ಹಿಂದೆ ಸಾಕಷ್ಟು ನಮ್ಮ ಅಂಬ್ಲಿಯವರು ಸಾಕಷ್ಟು ಅದರ ಉಪಯೋಗಗಳನ್ನು ತೋತಾ ಇದ್ದಾರೆ, ಹೌದಲ್ರಿ ಸರ್? ಆದ್ರೆ ನಮ್ಮ ನಮಗೆ ಇವತ್ತು ಒಂದು ಹೊಲಕ್ಕೂ ಕೂಡ ನೀರಾವರಿ ವ್ಯವಸ್ಥೆ ಇಲ್ಲ. ನಾವು ಇನ್ನೂವರೆಗೆ ಒಣ ಬೇಸಾಯ ಮುಖಾಂತರ ಮಾತ್ರ ಜೀವನ ಮಾಡ್ತಾ ಇದ್ದೇವೆ. ಯಾಕಂತಂದ್ರೆ ಇವತ್ತು ನಮ್ಮ ಆಳ್ತಾ ಇರುವಂತ ಶಾಸಕರು ಕೇವಲ ತಾವು ರೈತರ ಇವತ್ತು ಓಟ್ ಯಾಕೆ ತೋತಾ ಇದಾರಪ್ಪ ಅಂತಂದ್ರೆ ಇವ್ರು ನಮ್ಮ ರೈತರು ಅಷ್ಟೇ ಕೇವಲ ಆಸೆ ಆವೇಶಗಳಿಗೆ ಹೆಂಡ ಇಂಥ ಆವೇಶಕ್ಕೆ ಒಳಗಾಗಿ ಓಟ್ ಹಾಕಿ ಐದು ವರ್ಷ ನಾವು ಏನ್ ಕೆಲಸ ಮಾಡಿಸ್ಕೋಬೇಕು ಅನ್ನುವಂಥದ್ದು ವಿಚಾರ ಇಲ್ಲ. ಇವತ್ತು ನಾವು ಬೀದಿಗೆ ಬಿದ್ದು ಹೋರಾಟ ಮಾಡೋದ್ರಿಂದ ಯಾವುದು ಪ್ರಯೋಜನ ಇಲ್ಲ. ಇನ್ನು ಮುಂದಾದರೂ ಪ್ರಜ್ಞಾವಂತರಾಗಿ ಒಳ್ಳೆ ವ್ಯಕ್ತಿಯನ್ನು ಆರಿಸುವಂತ ಕೆಲಸ ನಮ್ಮ ರೈತ ಸಂಘಟನೆಯಿಂದ ನಮ್ಮ ರೈತರೇ ಯಾಕೆ ಆಯ್ಕೆಯಾಗಿ ಹೋಗಬಾರ್ದು ಅಂತ ನಿಟ್ಟಿನಲ್ಲಿ ವಿಚಾರ ಮಾಡೋಣ. ಅದಕ್ಕಾಗಿ ತಾವೆಲ್ಲ ಏನ್ ನಿರ್ಣಯ ಮಾಡ್ತೀರಾ ಮಾಡಿ, ಎಲ್ಲರೂ ಕೂಡ ನಾವು ಬೆಂಬಲ ಕೊಡ್ತೇವೆ. ಅದಕ್ಕಾಗಿ ಏನಾದ ಒಂಬತ್ತನೇ ತಾರೀಕು ಡಿಸೆಂಬರ್ ಎಲ್ಲರೂ ಕೂಡಿ ನಿರ್ಣಯ ಮಾಡಿ ಎಲ್ಲರೂ ಸಾಕಷ್ಟು ಪ್ರಮಾಣದಲ್ಲಿ ಜನ ಕೂಡಿಸಿ ಹೋರಾಟ ಮಾಡೋಣ ಅಂದ್ರೆ ಅದಕ್ಕೂ ಸಹಿ. ಇಲ್ಲ ಅಂತಂದ್ರೆ ತಾವೆಲ್ಲ ನಿರ್ಣಯ ಮಾಡಿ ಒಂದು ನಿಯೋಗ ತಗೊಂಡು ಏನ್ ಚರ್ಚೆಗಳಾಗಬೇಕನ್ನುವಂಥದ್ದು ಚರ್ಚೆ ಮಾಡೋಣ ಅಂದ್ರೆ ಅದನ್ನು ಕೂಡ ಮಾಡೋಣ. ಅದಕ್ಕಾಗಿ ನಾನು ಹೆಚ್ಚಿಗೆ ಸ- ಸಮಯವನ್ನು ತಗೊಳ್ಳಾರ್ದೆ ಮುಂದಿನ ನಮ್ಮ ಅನೇಕ ಗಣ್ಯಮಾನ್ಯರು ಮಾತಾಡೋರು ಇದ್ದಾರೆ. ಅದೇ ರೀತಿ ನಾವು ಮಾತಾಡೋದಕ್ಕಿಂತ ತಾವು ಬಂದಂತ ರೈತರು ಸ್ಟೇಜ್ಗೆ ಬಂದು ತಮ್ಮ ಸಮಸ್ಯೆಗಳೇನಿದಾವ ಅವನು ಹೇಳಿದ್ರೆ ನಮಗೆ ಇಲ್ಲಿ ಮಾತಾಡಕ್ಕೆ ಅನುಕೂಲ ಆಗತ್ತೆ. ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಮಹಂತೇಶ್ ಕಮತವರಿಗೆ ಧನ್ಯವಾದಗಳು. ಮುಂದಿನದಾಗಿ ರೈತ ಮುಖಂಡರಾದಂಥ ಎಂ ಎ ಚಂದ್ರಶೇಖರ್ ಅವರು ಸಭೆ ಎಂ ಎ ಚಂದ್ರಶೇಖರ್ ಅವರು ಸಭೆಯನ್ನು ಉದ್ದೇಶಿಸಿ.